ಎಲ್ಲರಿಗೂ ನಮಸ್ಕಾರ. UK Vishwakarma ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ವಿಶ್ವಕರ್ಮರ ಅಭ್ಯುದಯವನ್ನೇ ಧ್ಯೇಯವಾಗಿಟ್ಟುಕೊಂಡು ಜನ್ಮತಾಳಿದ ಸಂಘಟನೆಯೇ ನಮ್ಮ ವಿಶ್ವಕರ್ಮ ಒಕ್ಕೂಟ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೇರೆಲ್ಲ ಸಮಾಜದವರ ಭವ್ಯವಾದ ಸಭಾಭವನ ನೋಡುವಾಗ ನಮಗೂ ನಮ್ಮದೊಂದು ಸಭಾಭವನವಿದ್ದರೆ ಎಷ್ಟೆಲ್ಲ ಕಾರ್ಯಗಳಿಗೆ ಅನುಕೂಲವಾಗುತ್ತಿತ್ತು ಎಂದು ಕನಸು ಕಾಣುತ್ತಾ ಬಹಳ ವರ್ಷಗಳೇ ಕಳೆದವು. ಈ ಹಿನ್ನೆಲೆಯಲ್ಲಿ ಸಮಾಜದ ಪರಮಪೂಜ್ಯ ಗುರುಗಳ ಆಶೀರ್ವಾದ ಪಡೆದು ಸಮಾಜದ ಏಕತೆ, ಅಭಿವೃದ್ಧಿ ಮತ್ತು ಪರಸ್ಪರ ಸಹಾಯವನ್ನು ಉತ್ತೇಜಿಸಲು ಹಾಗೂ ವಿಶ್ವಕರ್ಮ ಸಭಾಭವನದ ನಿರ್ಮಾಣ ಉದ್ದೇಶಕ್ಕಾಗಿ ಭೂ ಸಮರ್ಪಣಾ ಯೋಜನೆ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಕುಮಟಾ ತಾಲೂಕಿನ ಹೊಳೆಗದ್ದೆ ಟೋಲ್ಗೇಟ್ ಬಳಿ ಇರುವ ಹನ್ನೆರಡು ಗುಂಟೆ ಜಾಗವನ್ನು ಮುಂಗಡ ಹಣ ನೀಡಿ ಹಾಗೂ ಶೀಘ್ರದಲ್ಲಿ ಉಳಿದ ಹಣ ನೀಡುವ ಬಗ್ಗೆ ಒಪ್ಪಂದೊಂದಿಗೆ ಜಾಗ ಖರೀದಿಸಲಾಗಿದೆ. ಈ ಯೋಜನೆಗೆ ಸಮಾಜದ ಎಲ್ಲರೂ ಹಾಗೂ ದಾನಿಗಳು ಕೈಜೋಡಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ವಿನಂತಿಸುತ್ತಿದ್ದೇವೆ. ನಮ್ಮದೇ ಜಾಗದಲ್ಲಿ ಸ್ವಾಭಿಮಾನದ ಸಭಾಭವನ ನಿರ್ಮಿಸೋಣ. ಮತ್ತೆ ಸಿಗೋಣ. ಎಲ್ಲರೂ ಈ ಕೂಡಲೇ ನಮ್ಮ UK Vishwakarma ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.